ವೇದಿಕೆಯ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ಎ ಪಿ ಪಿ ಸಾಹೇಬ್ರೆ ಹಾಗೂ ಉಪವಿಭಾಗದ ಉಪ ವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಹುಲ್ಮನಿ ಸರ್ ಅವರೇ ಹಾಗೂ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಡಾಕ್ಟರ್ ಧನಂಜಯ ಸರ್ ಅವರೇ, ನಾನು ಕಾರ್ಯಕ್ರಮದಲ್ಲಿ ಮಾತನಾಡುವವರ ಪಟ್ಟಿಯಲ್ಲಿರಲಿಲ್ಲ, ಅನಿರೀಕ್ಷಿತವಾಗಿ ಕರೆ ಬಂದಿದೆ. ಒಂದು ವಿಚಾರದ ಮೂಲಕ ನಾನು ಮಾತಾಡಬೇಕು ಅಂತ ಬಯಸ್ತಾ ಇದ್ದೀನಿ. ಗೆಲಿಲಿಯೋ ಭೂಮಿ ವಿಶ್ವದ ಕೇಂದ್ರ ಅಲ್ಲ, ಸೂರ್ಯ ವಿಶ್ವದ ಕೇಂದ್ರ ಅಂತ ಹೇಳ್ದ. ಆ ಕಾರಣಕ್ಕೆ ಚರ್ಚು ಆತನನ್ನು ಕರೆದು, ನಮ್ಮ ಧರ್ಮಶಾಸ್ತ್ರ ಈಗ ಹೇಳಿಲ್ಲ, ಆದರೆ ನೀನು ಹಾಗೆ ಹೇಳ್ಬಿಟ್ಟಿದ್ಯಾ, ಬೈಬಲ್ನ ಪ್ರಕಾರ ಭೂಮಿಯೇ ವಿಶ್ವದ ಕೇಂದ್ರ, ನಮ್ಮ ಧಾರ್ಮಿಕ ಶ್ರದ್ಧೆಗೆ ನೀನು ವಿರುದ್ಧವಾಗಿದೆಯಾ, ಆ ಕಾರಣಕ್ಕೆ ನಿನ್ನನ್ನು ಇಲ್ಲಿಂದ ಬಹಿಷ್ಕಾರ ಮಾಡ್ತೀವಿ, ನೀನು ಅದನ್ನು ಒಪ್ಕೊಂಡ್ರೆ ನಿನ್ನನ್ನು ಈ ದೇಶದಲ್ಲಿ ಇಟ್ಕೊಳ್ತೀವಿ ಅಂತ ಚರ್ಚು ಅವನ ಮೇಲೆ ನಿಯಂತ್ರಣವನ್ನು ಮತ್ತು ವಾಗ್ದಂಡನೆಯನ್ನು ಹೇರ್ತು. ಅದಕ್ಕೆ ಗೆಲಿಲಿಯೋ ಮತ್ತೆ ವಾಪಸ್ ಹೇಳ್ದ, ಆಯಿತು ನೀವು ನನ್ನನ್ನು ಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀರಿ, ಓಕೆ, ನಾನು ಈ ಸ್ಟೇಟ್ಮೆಂಟನ್ನು ವಾಪಸ್ ತಗೊಂಡ ತಕ್ಷಣ ಭೂಮಿ ಸೂರ್ಯನ ಸುತ್ತ ಸುತ್ತೋದನ್ನ ನಿಲ್ಲಿಸಲ್ಲ ಅಂದ್ಕೊಂಡು ಅವನು ವಾಪಸ್ ಚರ್ಚಿಂದ ಕ್ಷಮೆಯನ್ನು ಕೇಳಿ ಬಂದ. ಸೊ ಸತ್ಯದ ನಿಷ್ಕರ್ಷೆಯನ್ನು ಮಾಡೋರಿಗೆ ಹರಿಶ್ಚಂದ್ರನ ಕಾಲದಿಂದ ಹಿಡಿದು ಗಾಂಧೀಜಿಯವರ ಕಾಲದಿಂದ ಹಿಡಿದು ಅಪ್ ಟು ಇಯರ್ ಮೊನ್ನೆ ಕೂಡ ಸುಪ್ರೀಂ ಕೋರ್ಟಲ್ಲಿ ಒಂದು ಪ್ರಕರಣ ಇತ್ಯರ್ಥ ಆಗಿದೆ. ರಾಷ್ಟ್ರಗೀತೆಯನ್ನು ಹೇಳುವಾಗ ಇಬ್ಬರು ಬುಡಕಟ್ಟಿನ ವಿದ್ಯಾರ್ಥಿಗಳು ಹೇಳಲಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿ ಮೇಷ್ಟ್ರು ಕೂಡ ಕೋರ್ಟಿಗೆ ಹೋದ್ಮೇಲೆ ಕೋರ್ಟ್ ಕೂಡ ಹೇಳಿದೆ, ಅವರು ರಾಷ್ಟ್ರಗೀತೆಗೆ ಯಾವುದೇ ಚ್ಯುತಿ ತಂದಿಲ್ಲ, ಧಕ್ಕೆ ತಂದಿಲ್ಲ, ಆದರೆ ಮೌನವಾಗಿ ನಿಂತು ಅದನ್ನು ಗೌರವಿಸಿದ್ದಾರೆ ಅಂತ. ಸೊ ಈ ಎಲ್ಲ ಅರಿವು ಇದ್ದು ಭಾರತೀಯ ಸಂವಿಧಾನದ ಅಡಿಯಲ್ಲಿ ಕೆಲಸವನ್ನು ಮಾಡ್ತಾ, ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿನಲ್ಲಿ ಸಾಕ್ತಾ, ಅಷ್ಟೇ ಅಲ್ಲ ಗಾಂಧಿ ಮತ್ತು ಈ ಭಾರತ ದೇಶದ ಸಂವಿಧಾನದ ಅಡಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಾವೆಲ್ಲರೂ ಕೂಡ ರಾಗದ್ವೇಷ ರಹಿತವಾಗಿ ಪುಣ್ಯಕೋಟಿಯ ದಾರಿಯಲ್ಲಿ ನಡೆದ್ರೆ ಈ ದೇಶಕ್ಕೆ ನಿಜವಾದ ಭವಿಷ್ಯ ಇದೆ ಅಂತ ನಾನು ಓದಿರ್ತಕ್ಕಂಥ ನನ್ನ ಓದಿನ ಹಿನ್ನೆಲೆ ಹಾಗೂ ನಾನು ಕಲ್ತಿರ್ತಕ್ಕಂಥ ಸಾಹಿತ್ಯದ ಹಿನ್ನೆಲೆಯಲ್ಲಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಗಾಂಧಿ ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇದ್ರು, ಸತ್ಯ ಹೇಳೋನು ಯಾವಾಗಲೂ ಒಂಟಿ ಆಗಿರ್ಬೋದು, ಆದರೆ ಅವನನ್ನ ಕೊಲ್ಬಹುದು, ಆದ್ರೆ ಸತ್ಯವನ್ನ ಕೊಲ್ಲಿಕ್ಕೆ ಆಗಲ್ಲ ಅಂತ. ಇದನ್ನ ಪಂಪನಿಂದ ಹಿಡಿದು ಈಚೆಗೆ ಬರಿತಾ ಇರ್ತಕ್ಕಂತಹ ಹೊಸ ತಲೆಮಾರಿನ ಲೇಖಕರವರೆಗೂ ಕೂಡ ಇದನ್ನ ಮತ್ತೆ ಮತ್ತೆ ಉಲ್ಲೇಖವನ್ನ ಮಾಡಿದ್ದಾರೆ. ಈ ಅಬ್ಸ್ಟ್ರಾಕ್ಟ್ ಆಗಿರ್ತಕ್ಕಂಥ ಮಾಹಿತಿಯನ್ನ ಚರ್ಚೆ ಮಾಡ್ತಕ್ಕಂಥದ್ದು ಅಷ್ಟು ಸುಲಭವಾಗಿರ್ತಕ್ಕಂಥ ವಿಚಾರ ಅಲ್ಲ. ಯಾಕೆಂದ್ರೆ ಮಂಡೂಕ ಉಪನಿಷತ್ತಿನಲ್ಲಿಯೇ ಸತ್ಯಮೇವ ಜಯತೆ ನಾನೃತಂ ಅಂತಕ್ಕಂಥ ಮಾತು ಬರ್ತಾ ಇದೆ. ಆದ್ರೆ ಅದು ಯಾವಾಗಲೂ ಕೂಡ ಕಣ್ಣಿಗೆ ಕಾಣದೆ ಅಮೂರ್ತವಾಗಿ ಉಳಿದನೆ ಈ ದೇಶ ಮತ್ತೆ ಸಮಾಜವನ್ನು ಪೋಷಣೆ ಮಾಡ್ತಾ ಇರ್ತದೆ. ಆ ಕಾರಣಕ್ಕಾಗಿ ಎಲ್ಲಿ ನಮಗೆ ಗೊತ್ತಿರ್ತಕ್ಕಂಥ ಸತ್ಯಗಳನ್ನ ಹೇಳ್ದನೆ ಹೋಗ್ತಕ್ಕಂಥ ತಮ್ಮೆಲ್ಲರಿಗೂ ಅಭಿನಂದನೆ ಹೇಳೋದಕ್ಕೂ ಮುಂಚೆ ಉದ್ದೇಶ್ಯವಾಗಿ ನಾನು ಆಕ್ಚುಲಿ ಎ ಸಿ ಸಾಹೇಬ್ರದ್ದು ಇದು ನನಗೆ ಮೂರನೇ ಭಾಷಣ ಕೇಳಿರೋದು. ಅವರ ಎರಡು ಭಾಷಣಗಳು ನನಗೆ ತುಂಬಾ ಇಷ್ಟ ಆಯಿತು. ಮಾತಾಡ ಮತದಾರರ ದಿನಾಚರಣೆ ಬಗ್ಗೆ ಮಾತಾಡ್ಲಿಕ್ಕೆ ತಯಾರಿ ಮಾಡ್ಕೊ ಬಂದಿಲ್ಲ, ಆದರೂ ಕೂಡ ನಾನು ಈ ದೇಶದ ಮತ ಮತದಾರನಾಗಿ ಏನನ್ನ ಹೇಳ್ಬೇಕು ಅಂತಕ್ಕಂಥದ್ದನ್ನ ಇಟ್ಕೊಂಡು ಮಾತಾಡ್ತೀನಿ. ಆ ಲಿಂಕನ್ ಅವರ ಮಾತನ್ನ ಹರೀಶ್ ಸರ್ ಆಗ್ಲೇ ಉಲ್ಲೇಖ ಮಾಡಿದ್ರು. ನಮ್ಮಲ್ಲಿ ಇಪ್ಪತ್ತೊಂದು ವರ್ಷಗಳಿಗೆ ಇದ್ದಂಥ ಮತದಾನದ ವಯಸ್ಸನ್ನ ರಾಜೀವ್ ಗಾಂಧಿ ಅವರ ಪೀರಿಯಡ್ ಅಲ್ಲಿ ಹದಿನೆಂಟು ವರ್ಷಕ್ಕೆ ತಂದ್ರು. ಯಾಕೆ ಅಂದ್ರೆ ಈ ಪರಿಸರದ ವೇಗದ ಜೊತೆಗೆ ಮನುಷ್ಯನ ವಯೋ ವಯಸ್ಸಿನ ಪ್ರವರ್ಧಮಾನತೆಯು ಕೂಡ ಅತ್ಯಂತ ತೀಕ್ಷ್ಣವಾಗಿ ಪಾಸ್ ಆಗ್ತಿದೆ. ಆ ಕಾರಣಕ್ಕೆ ಹದಿನೆಂಟು ವರ್ಷ ತುಂಬಿದಂಥ ಎಲ್ಲ ಭಾರತೀಯ ಪೌರರು ಮತದಾನ ಮಾಡಬೇಕು ಅಂತ ಹೇಳಿದ್ರು. ಒಂದು ವಿಷಯನ ನೆನಪಲ್ಲಿ ಇಟ್ಕೋಬೇಕು, ಭಾರತ ದೇಶದ ಸಂವಿಧಾನಕ್ಕೆ ನಾವು ಯಾಕೆ ಹೆಮ್ಮೆಯನ್ನು ಪಡಬೇಕು ಅಂದ್ರೆ, ಭಾರತ ದೇಶದ ಸಂವಿಧಾನ ರಚನೆ ಆಗುವವರೆಗೆ ಹಲವಾರು ಆಫ್ರಿಕನ್ ಕಂಟ್ರಿಗಳಲ್ಲಿ ಹೆಣ್ಣು ಮಕ್ಕಳಿಗೆ ಮತದಾನದ ಹಕ್ಕು ಇರಲಿಲ್ಲ. ಅಲ್ಲಿ ಪುರುಷರು ಮಾತ್ರ ಮತದಾನವನ್ನು ಮಾಡ್ತಾ ಇದ್ರು. ಆದರೆ ಬಾಬಾ ಸಾಹೇಬರ ದೂರದೃಷ್ಟಿಯಿಂದ ಹಾಗೂ ಅವರ ಹೆಣ್ಣು ಮಕ್ಕಳ ಮೇಲೆ ಇದ್ದ ಇಟ್ಟುಕೊಂಡಿದ್ದಂಥ ಅನಿಮಾ ಮತ್ತು ಅನಿಮಾಸ್ ಅಂತಕ್ಕಂಥ ಪರಿಕಲ್ಪನೆಗಳಿಂದ ಭಾರತೀಯ ಎಲ್ಲ ಪೌರರು ಮತದಾನವನ್ನು ಮಾಡಬೇಕು ಅಂತಕ್ಕಂಥದ್ದು ಅವರ ಆಶಯ ಆಗಿತ್ತು. ಆ ಕಾರಣಕ್ಕೆ ನಮ್ಮಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಜಾರಿಗೆ ಬಂದಂಥ ಭಾರತದ ಸಂವಿಧಾನ ಎಲ್ಲರಿಗೂ ಮತದಾನದ ಹಕ್ಕನ್ನು ಕೊಡ್ತು. ಅದು ಜಾರಿಗೆ ಬಂದು ಒಂದು ಅರ್ಧ ದಶಕಕ್ಕೂ ಹೆಚ್ಚಿನ ಕಾಲ ಅತ್ಯಂತ ಯಶಸ್ವಿಯಾಗಿ ಕಾರ್ಯಭಾರವನ್ನು ನಿರ್ವಹಿಸಿದ್ರಿಂದ ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಈ ದೇಶದಲ್ಲಿ ಭಾರತೀಯ ಸಂವಿಧಾನ ಜಾರಿ ಭಾರತೀಯ ಚುನಾವಣಾ ಆಯೋಗ ಜಾರಿಗೆ ಬಂದ ದಿನವನ್ನ ಮತದಾರರ ದಿನ ಅಂತ ಘೋಷಣೆಯನ್ನ ಮಾಡಿ ಅವತ್ತು ಮತದಾರರಲ್ಲಿ ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮವನ್ನ ಭಾರತದ ಚುನಾವಣಾ ಆಯೋಗ ಹಮ್ಮಿಕೊಳ್ತು.